ಯಾವುದೇ ಹಂತದಲ್ಲಿ ನೀವು ಒಬ್ಬ ಕಾರ್ಯಕರ್ತನ ಹುಡ್ಕೊಂಡು ಹೋದ್ರೆ ಅವ್ನ ಮನೆ ಸಿಗೋದು ಯಾವುದೋ ಒಂದು ಗಲ್ಲಿನಲ್ಲೇ. ಯಾವುದೋ ಒಬ್ಬ ಫ್ಯಾನ್ ಫ್ಯಾನ್ ಇದ್ರೇನೆ ಒಬ್ಬ ಸ್ಟಾರ್. ಆ ಫ್ಯಾನ್ನ ಮನೆ ಹುಡ್ಕೊಂಡು ಹೋದ್ರೆ ಅವ್ನ ಮನೆ ಸಿಗುವಂಥದ್ದು ಒಂದು ಈ ಥರದೊಂದು ಚಿಕ್ಕ ಗಲ್ಲಿಗಳಲ್ಲೇ. ಸೊ ಬಟ್ ಈ ಈ ಬದುಕನ್ನ ಆಸ್ it is, ಅಂದ್ರೆ ಅದೆಲ್ಲೂ ಸಿನಿಮ್ಯಾಟಿಕ್ ಆಗಿ ಅದನ್ನ ಸಿನಿಮಾ ಅಂತ ಹೇಳಿ ಅದನ್ನ ಓವರ್ ಆಗಿ ಅಥವಾ ಎಕ್ಸಾಜರೇಟ್ ಮಾಡಿ ಏನು ಹೇಳಿದಿರ, ತುಂಬಾ ರಿಯಲಿಸ್ಟಿಕ್ ಆಗಿ ಇವತ್ತಿನ ನಮ್ಮ ಹುಡುಗರು ಏನ್ ಕಷ್ಟಪಡ್ತಿದ್ದಾರೆ, ಇವತ್ತು ಆಕ್ಚುಲಿ ಅವ್ರಿಗೆ ಏನ್ ಡ್ರೀಮ್ಸ್ ಇದೆ, ಅವ್ರಿಗೆ ಆಕ್ಚುಲಿ ಏನ್ ಚಾಲೆಂಜಸ್ ಇದೆ, ಏನ್ ಸ್ಟಾಪ್ ಮಾಡ್ತಿದೆ ಅವ್ರನ್ನ, ಯಾಕೆ ಅವ್ರು ಬೆಳೆಯಕ್ಕಾಗ್ತಿಲ್ಲ, ಸುಮಾರು ವಿಷಯಗಳನ್ನ ಇಟ್ಕೊಂಡು ಇದನ್ನ ಹೇಳ್ತಿದೀವಿ. ಮಿಡ್ಲ್ ಕ್ಲಾಸ್ ಒಂದು ಜನರಲ್ ಟರ್ಮ್, ಅಂದ್ರೆ ಇವಾಗ ನಮ್ಮ cinema middle class middle class okay ಎಲ್ಲಾನು ಇದೆ, ಆ ಕ್ಲಾಸು ಇದೆ, ಈ ಕ್ಲಾಸು ಇದೆ, ಎಲ್ಲಾ ತರದ ಕ್ಲಾಸು ಇದೆ. ಇದೊಂದು ಬದುಕಿನ ಸಬ್ಜೆಕ್ಟ್. I think ಬದುಕಲ್ಲಿ ಹೋರಾಡ್ತಿರುವಂತ ಪ್ರತಿ ವ್ಯಕ್ತಿನೂ ಕೂಡ ಈ ಸಿನಿಮಾ ನೋಡಿದಾಗ ಡೆಫಿನೆಟ್ಲಿ ರಿಲೇಟ್ ಮಾಡ್ಕೊಳ್ತಾನೆ. ಇದರಿಂದ ಅವ್ರ ಬದುಕು ಚೇಂಜ್ ಆಗ್ಬಿಡುತ್ತೆ, ಇನ್ಸ್ಪೈರ್ ಆಗುತ್ತೆ ಅಂತಲ್ಲ, ಬಟ್ ಈ ಈ ಸಿನಿಮಾ ನೋಡಿದಾಗ ಅವ್ನ ಬದುಕಲ್ಲಿರುವಂತ ಒಂದಷ್ಟು ಸಮಸ್ಯೆಗಳಿಗೆ ಒಂದಷ್ಟು ಸೊಲ್ಯೂಷನ್ ಅಂತೂ ಗ್ಯಾರಂಟಿ ಸಿಗುತ್ತೆ ಅನ್ಸುತ್ತೆ, ಒಂದು ಸ್ಪಾರ್ಕ್ ಅಂತೂ ಸಿಗುತ್ತೆ. ಸೊ ಅದ್ರ ಮೇಲೆ ಒಂದು ಸಿನಿಮಾ ಹೇಳ್ತಿದೀವಿ. ಅಂಡ್ ಪ್ರಚಾರ ಅಂತ ಹೇಳ್ತಾ ಇದ್ರಿ, ಆ, ಒಂದು ಇಲ್ಲಿರೋರು ಯಾರು ಯಾ ಇಲ್ಲಿರೋರು ಯಾರು ಕೂಡ ನನ್ನ ಪ್ರಕಾರ ಸೋತಿಲ್ಲ. ಅಂದ್ರೆ ನೀವು ಹೇಳೋ ನಂಬರ್ಗಳಾಗ್ಲಿ ಇನ್ನೊಂದಾಗ್ಲಿ ಕಮರ್ಷಿಯಲ್ ಆಗಿ ಇನ್ನೊಂದಾಗ್ಲಿ ಓಕೆ, ಬಟ್ ಇವತ್ತಿಗೆ ಒಂದು ಓ ಟಿ ಟಿನಲ್ಲಿ ನೋಡಿ ಯಾರೋ ಒಬ್ರು ನೋಡಿ ಖುಷಿ ಪಟ್ಟು ಅವ್ರಿಗೊಂದು ಫೀಡ್ಬ್ಯಾಕ್ ಕೊಡ್ತಿದ್ದಾರೆ, ಮೆಸೇಜ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಅವ್ರು ಗೆದ್ದಿದ್ದಾರೆ. ಅಂದ್ರೆ ಅವ್ರು ಏನ್ ಅನ್ಕೊಂಡ್ ಬರ್ದಿದ್ರು, ಅದನ್ನ ಏನ್ ತೆಗ್ದಿದ್ರು, ಇವತ್ತು ಯಾರೋ ಒಬ್ರಿಗೆ ರೀಚ್ ಆಗಿ ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಸೊ ಅದು ಎಲ್ಲೋ ಒಂದ್ ಕಡೆ ಅವ್ರು ಗೆದ್ದಿದ್ದಾರೆ. ಸೊ ನಮ್ಮಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂತ ಹೇಳಿದ್ರೆ, ಆಗ್ಲೇ ಹೇಳ್ದಂಗೆ ಈ ಡಿಫ್ರೆನ್ಶಿಯೇಟ್ ಏನ್ ಮಾಡ್ತಿದೀವಿ, ಈ ದೊಡ್ಡದು ಈ ಚಿಕ್ಕದು, ಇದನ್ನ ಆಡಿಯನ್ಸಿಗೆ ಬೇರೆ ತರ ಫೀಡ್ ಮಾಡ್ತಾ ಇದೀವಿ. ಅಂದ್ರೆ ಎಪ್ಪತ್ತು ಕೋಟಿ ಹಾಕಿದ್ರೆ ಮಾತ್ರ ದೊಡ್ಡ ಪಿಕ್ಚರ್ ಅಂತ ಏನಿಲ್ಲ. ಒಂದ್ ಸಿನಿಮಾ ಇವತ್ತು ಥಿಯೇಟರ್ ಅಲ್ಲಿ ಬಂದು ಕೂತಾಗ ಎಷ್ಟೇ ದೊಡ್ಡ ಸ್ಟಾರ್ ಆಗಿರ್ಲಿ, ಏ, ಎಲ್ಲ ಚೆನ್ನಾಗಿದೆ ಗುರು, ಕತೆನೇ ಇಲ್ಲ ಅಂತಾರೆ. ಸೊ ಇದು ಕಾಮನ್ ಮ್ಯಾನ್ ಹೇಳ್ತಿರೋ ವಿಷಯ. ಅವ್ನ್ ಏನೋ ಒಂದ್ ಬೇಕಿದೆ, ಅವ್ನೇನೋ ಒಂದು ಹುಡುಕ್ತಿದ್ದಾನೆ, ಅವನ ಅದನ್ನ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನೋಡ್ತಾನೆ, ಅದನ್ನ ಓ ಟಿ ಟಿ ಅಲ್ಲಿ ನೋಡ್ತಾನೆ, ಇಲ್ಲಿ ಬರ್ಲಿ ಅಂತ ಕಾಯ್ತಿದ್ದಾನೆ. ಆ ಥರದ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ರೆ ಆ ಥರ ಪ್ರತಿ ಸಿನಿಮಾ ಗೆದ್ದಿದೆ, ಪ್ರತಿ ವರ್ಷ ಒಂದು ಸಿನಿಮಾ ಗೆದ್ದಿದೆ ಸರ್. ಗೊತ್ತಿಲ್ಲದಂಗೆ ಎಂಟೈರ್ ಇಂಡಸ್ಟ್ರಿ ಒಟ್ಟಿಗೆ ಸೇರಿ ಅದನ್ನ ಸಪೋರ್ಟ್ ಮಾಡಿದೀವಿ. ಲೈಕ್ ಲಾಸ್ಟ್ ಇಯರ್ ಹಾಸ್ಟೆಲ್ ಹುಡುಗರು ಇರ್ಬೋದು, ಎಲ್ಲರಿಗೂ ಅನ್ನಿಸ್ತು, ಏ ಇವ್ರೇನೋ ಡಿಫ್ರೆಂಟ್ ಆಗಿ ಮಾಡ್ತೀವಿ ಗುರು, ಇವ್ರನ್ನೆಲ್ಲ ಸೇರಿ ಒಟ್ಟಿಗೆ ಸಪೋರ್ಟ್ ಮಾಡೋಣ ಅಂತ. ಮತ್ತೆ ಆ ಥರದೊಂದು ಸಪೋರ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಅಂಡ್ ಡೆಫಿನೆಟ್ ಆಗಿ ಸಿನಿಮಾದಲ್ಲಿ ಕಾಂಟೆಂಟ್ ಇದೆ, ಅಂದ್ರೆ ಓವರ್ ಕಾನ್ಫಿಡೆನ್ಸ್ ಅಂತಲ್ಲ, ಒಂದು ಅಚ್ಚುಕಟ್ಟಾಗಿ ಏನ್ ಅನ್ಕೊಂಡು ಬರ್ದಿದ್ವಿ, ಏನ್ ಅನ್ಕೊಂಡು ಒಂದು ವಿಷನ್ ಸ್ಟಾರ್ಟ್ ಮಾಡಿದ್ವಿ, ಅದನ್ನ ಮಾಡಿದ್ವಿ, ಪ್ಯಾಕೇಜ್ ಮಾಡಿ ರೆಡಿ ಇದೀವಿ. I think support ಮಾಡಿದ್ರೆ ಸಿನಿಮಾ ನೋಡಾದ್ಮೇಲೆ ನಿಮ್ಗೂ ಹತ್ರ ಅನ್ಸಿದ್ರೆ ಡೆಫಿನೆಟ್ ಆಗಿ ಆ, ನಮ್ದು ಅಂತಲ್ಲ, ಎಲ್ಲಾ ಸಿನಿಮಾಗಳು ಈ ಥರ ಗೆಲ್ಬೇಕು ಅನ್ನೋದೊಂದು ಆಸೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.